ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಇನ್ನಿತರ ಎಲ್ಲ ಸಚಿವರು ಈ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಒಂದು ಮೂರ್ತಿ ಅನಾವರಣಗೊಳಿಸುವಂಥದ್ದು, ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಹೆಸರನ್ನು ಬಸ್ ಸ್ಟ್ಯಾಂಡಿಗೆ ನಾಮಕರಣ ಮಾಡುವಂಥದ್ದು ಅನಾವರಣಗೊಳಿಸುವ ಜೊತೆಗೆ gold medal, silver medal, bronze ಮೆಡಲ್ನ ತೆಗೆದುಕೊಳ್ತಾ ಇದ್ದಾರೆ. ಅವರಿಗೆ ಪಾಪ ಇಲ್ಲಿಯವರೆಗೆ ಏನಾಗಿತ್ತು, ಇವು ರಾಷ್ಟ್ರೀಯ ಹೆದ್ದಾರಿ ಮೇಲೆ, ಹೈವೇಸ್ ಮೇಲೆ ಪ್ರಾಕ್ಟೀಸ್ ಮಾಡಿಕೊಂಡು ತಮ್ಮ ಜೀವವನ್ನು ಇವತ್ತು ದಿವಸ ಅವರು ಒಂದು ಒತ್ತೆ ಇಟ್ಟು ಇವತ್ತು ದಿವಸ ಅವ್ರು ಕೆಲಸ ಮಾಡಿದ್ದು, ಸೈಕ್ಲಿಂಗ್ ಮಾಡಿ ಇವತ್ತು ದಿವಸ ಸಾಧನೆ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಈ ವೆಲೋಡ್ರೋಮ್ ಆಗಬೇಕು ಅಂತೇಳಿ ಬಹಳ ವರ್ಷಗಳಿಂದ ಕಾದಾಗಿದೆ. ಅನೇಕ ಸಲ ಟೆಂಡರ್ ಆಯಿತು, ಕಾಂಟ್ರಾಕ್ಟರು, ಟರ್ಮ್ ಕಂಡೀಷನ್ಸ್, ಅದೇನಾದ್ರು ಸ್ಟ್ಯಾಂಡರ್ಡ್ ಸ್ಪೆಸಿಫಿಕೇಶನ್ಸು, ಹೀಗೆ ಅನೇಕ ಸಲ ಇದು ಆಯಿತು. ನಡುವೆ ಒಂದ್ಸಲ ಗೋವಿಂದರಾಜ್ ಅವರು, ನಾವು ನಮ್ಮ ಸೈಕ್ಲಿಂಗ್ ಅಸೋಸಿಯೇಷನ್ ಇದರಿಂದ ನಾವು ಮೀಟಿಂಗ್ ಮಾಡಿ ಎಲ್ಲನೂ ಕೂಡ ಕೂಡ ಇದು ಮಾಡಿ ಆ ಸ್ಪೆಸಿಫಿಕೇಶನ್ ಇದ್ರ ಪ್ರಕಾರ ಎಲ್ಲನೂ ಕೂಡ ಆಗಿದೆ. ಸೈಕ್ಲಿಂಗ್ ಅಸೋಸಿಯೇಷನ್ ಅವರು ಬಂದು ಅದಕ್ಕೆ ಸರ್ಟಿಫಿಕೇಶನ್ ಮಾಡ್ತಾರೆ ಮತ್ತು ಅವ್ರು ಏನಾದರೂ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಸೂಚಿಸಿದ್ರು ಕೂಡ ಅವನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡಿ ಇನ್ಕಾರ್ಪೊರೇಟ್ ಮಾಡಲಿಕ್ಕೆ ನಾನು ಹೇಳಿದ್ದೀನಿ. ನಾಳೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಇವತ್ತು ಅವರೇ ಇವತ್ತು ದಿವಸ ಕ್ರೀಡಾ ಸಚಿವರು, ಮುಖ್ಯಮಂತ್ರಿಗಳ ಜೊತೆಗೆ ಕ್ರೀಡಾ ಸಚಿವರು ಕೂಡ ಅವರೇ. ಅವರು ನಾಳೆ ಇದನ್ನ ಸಾಂಕೇತಿಕವಾಗಿ ಇದನ್ನ ನಮ್ಮ ಗೋಲ್ಡ್ ಮೆಡಲಿಸ್ಟ್ ಏನಿದ್ದಾರೆ ಇವತ್ತು ಸೈಕ್ಲಿಸ್ಟು, ಅವರಿಗೆ ಒಂದು ಚಾಲನೆ ಕೊಟ್ಟು ಅವ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಇವತ್ತು ದಿವಸ ಇದನ್ನ ಆ ಇದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಇದರ ಮುಂದೆ ಒಂದು ಪವಿಲಿಯನ್ ಕೂಡ ಬರ್ತದೆ, ಅಲ್ಲಿ ಒಂದು ಪವಿಲಿಯನ್ ಬರ್ತದೆ ಇದ್ರ ಜೊತೆಗೆ. ಆಮೇಲೆ ಬಹಳ ದಿನಗಳ ಒಂದು ಆಶೆ ಇದೆ. ಇದೇ ನಿಮ್ಮ ನೈಕ್ ಸೈಕ್ಲಿಂಗ್ ಅಸೋಸಿಯೇಷನ್ ಪ್ರೆಸಿಡೆಂಟು ಬಂದಿದ್ರು, ಸೆಕ್ರೆಟರಿ ಸೆಕ್ರೆಟರಿ ನಮ್ಮ ಸಿಂಗ್ ಯಾರು ಬಂದಿರಲ್ಲ, ಮನೇಂದ್ರ ಪಾಲ್ ಸಿಂಗ್ ಅವ್ರು ಬಂದಾಗ ನಾನು ಕೂಡ ಮಾಡಿದ್ದೆ.
ಮನಿಂದರ್ ಪಾಲ್ ಸಿಂಗ್
ಅವರು ಒಂದು ಸೈಕ್ಲಿಂಗ್ ಅಕಾಡೆಮಿ ಆಗಲಿ ಅಂತ ಹೇಳಿ ಮಾಡಿದ್ದಾರೆ. ನಾನು ಯಾರಾದ್ರಿಗೆ ಸಿ ಎಸ್ ಆರ್ ಅಡಿಯಲ್ಲಿ ಅಥವಾ ಸರ್ಕಾರದಿಂದ ಇವತ್ತು ಆ ಸೈಕ್ಲಿಂಗ್ ಅಕಾಡೆಮಿಗೆ ನಾನು ಕಟ್ಟಡವನ್ನು ಮಾಡಿಸಿಕೊಡ್ತೇನೆ. ಇನ್ನು ಮುಂದೆ ಅದನ್ನ ಅಕಾಡೆಮಿಯನ್ನ ರನ್ ಮಾಡಬೇಕಾಗಿದ್ದು ಅವರಿಗೆ ಬಿಟ್ಟಿರುವಂಥದ್ದು. ಈಗೇನೋ ಒಂದು ಸಹಭಾಗಿತ್ವದಲ್ಲಿ ಸೈಕ್ಲಿಂಗ್ ಅಕಾಡೆಮಿಯನ್ನು ಕೂಡ ಮಾಡಿದ್ರೆ ನಮ್ಮ ಇವತ್ತು ದಿವಸ ಮಕ್ಕಳು ಇವತ್ತು ದಿವಸ ಏನು ಸೈಕ್ಲಿಂಗ್ನಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ, ಅವ್ರಿಗೆ ಒಂದು ಮತ್ತೊಂದು ಒಂದು ಉತ್ತೇಜನ ಕೊಟ್ಟಂಗಾಗುತ್ತೆ.
ಮುಂದೆ ಬರುವಂಥ ಪೀಳಿಗೆಗೂ ಕೂಡ ಅನ್ವಯ ಮಾಡೋಕ್ಕಾಗ್ತದೆ. ಮತ್ತು ಇದಕ್ಕೆ ನಾಮಕರಣ ಒಂದು ವಿಚಾರ ಇದೆ, ಅದನ್ನು ನಾಳೆ ಮುಖ್ಯಮಂತ್ರಿಗಳಿಗೆ ಕೊಡ್ತಾ ಇದ್ದೀನಿ. ಆನಂದ್ ನ್ಯಾಮಗೌಡರು ನಾವು ಒಂದು ಇದಕ್ಕೆ ನಾಮಕರಣವನ್ನು ಕೂಡ ಸೈಕ್ಲಿಸ್ಟ್ ಒಬ್ಬರು ಹೆಸರು ಮೇಲೆ ಇದು ಮಾಡಬೇಕು ಅಂತ ಹೇಳಿ ತುಂಬ ಎಲ್ಲರ ಆಶಯ ಆಗಿದೆ. ಅದನ್ನು ಕೂಡ ನಾನು ಹೀಗೆ ಅನೌನ್ಸ್ ಮಾಡೋಕ್ಕೋಗಲ್ಲ. ಮುಖ್ಯಮಂತ್ರಿಗಳಿಗೆ ನಾಳೆ ನಾನು ಆನಂದ್ ನ್ಯಾಮಗೌಡರು ಮನವಿಯನ್ನು ಕೊಡ್ತಿದ್ದೀವಿ. ಮಾಡಿದ್ದಕ್ಕೆ ಒಬ್ಬರು ಶ್ರೇಷ್ಠ ಸೈಕ್ಲಿಸ್ಟ್ ನಮ್ಮವರೇ, ಅವರನ್ನ ಹೆಸರನ್ನ ಇದಕ್ಕೆ ಇಡಬೇಕು ಅಂತ ಹೇಳಿ ಒಂದು ಬೇಡಿಕೆನೂ ಕೂಡ ಇದೆ, ಸಮಂಜಸನೂ ಕೂಡ ಇದೆ. ಆ ಕೆಲಸವನ್ನು ಕೂಡ ಮಾಡ್ತೀವಿ.
ಸರಿ, ನೈಟ್ ವ್ಯವಸ್ಥೆ ಅದ ಸರ್, ನೈಟ್ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ
ನಂತರ ದರ್ಬಾರ್ ಸ್ಕೂಲ್
ನೈಟ್ ಪ್ರಾಕ್ಟೀಸ್ಗೆ ಇಲ್ವಾ? ನೈಟ್ ನೈಟ್ ಪ್ರಾಕ್ಟೀಸ್ಗೆ ಕಡೆಗ
ಮಾಡಿ ಮುಂದೆ ಮಾಡ್ಬೇಕು.
ಪೆವಿಲಿಯನ್ ಬಿಲ್ಡಿಂಗ್ ಬರೋಲ್ಲ, ಪೆವಿಲಿಯನ್ ಬಿಲ್ಡಿಂಗ್ ಅಲ್ಲ.
ಅಲಾಂಗ್ ವಿತ್ ಪೆವಿಲಿಯನ್ ಬಿಲ್ಡಿಂಗ್ ಬರ್ತದೆ. ಒಂದ್ ವೇಳೆ ಬರ್ದಿದ್ದಕ್ಕೆ ನಾನು ಸಿ ಎಸ್ ಆರ್ನ ಕೊಡಿಸ್ತೇನೆ. ಅದಕ್ಕೂ ಕಡಿಮೆ ಹಣದ ವಿಚಾರದಲ್ಲಿ ನಾವು ಕಡಿಮೆ ಮಾಡೋದಿಲ್ಲ.
ದರ್ಬಾರ್ ಈಗ ದರ್ಬಾರ್ ಸ್ಕೂಲಲ್ಲಿ ವೇದಿಕೆ ಕಾರ್ಯಕ್ರಮ
ಇದು ಹೇಳಿದ್ದೀನಲ್ಲ, ಅದೇ ಮುಖ್ಯಮಂತ್ರಿಗಳು ಹನ್ನೊಂದುವರೆಗೆ ಬರ್ತಾರೆ. ಎಲ್ಲಿ ಲ್ಯಾಂಡ್ ಆಗ್ತಾರೆ ಸೈನ್ಸ್ ಸ್ಕೂಲ್ನಲ್ಲಿ. ಆ ಉಳಿದ ಸಚಿವರು ಕೂಡ ಉಪಮುಖ್ಯಮಂತ್ರಿಗಳು ಬರ್ತಾರೆ. ರಾಮಲಿಂಗ ರೆಡ್ಡಿ ಅವರು, ಕೃಷ್ಣ ಬೈರೇಗೌಡರು ಬರಬೇಕಾಗಿತ್ತು. ಅವ್ರಿಗೆ ಬೆಂಗಳೂರು ಡೆಲ್ಲಿಯಲ್ಲಿ ಒಂದು ಮೀಟಿಂಗ್ಗೆ ಸಿ ಎಂ ಅವರು ಡೆಪ್ಯೂಟ್ ಮಾಡಿದ್ದಾರೆ ಅವ್ರನ್ನ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ, ಬೈರತಿ ಸುರೇಶ್ ಅವರು ಬರ್ತಾರೆ. ಇವರೆಲ್ಲರೂ ಕೂಡ ಬಹಳ ಸಚಿವರೆಲ್ಲರೂ ಕೂಡ ಬರ್ತಾರೆ. ಶಾಸಕರು, ನಮ್ಮ ಜಿಲ್ಲೆಯವರು ಸಚಿವರು ಎಲ್ಲರೂ ಕೂಡ ನಾವು ಇರ್ತೀವಿ. ಆ ತದನಂತರ ಅವರು ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ವೀರರಾಣಿ ಚೆನ್ನಮ್ಮನವರ ಒಂದು ಮೂರ್ತಿ ಅನಾವರಣಗೊಳಿಸಿ, ಆಮೇಲೆ ಆ ಕೇಂದ್ರ ಬಸ್ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಸ್ ನಿಲ್ದಾಣ ಅಂತ ನಾಮಫಲಕವನ್ನು ಕೂಡ ಅನಾವರಣಗೊಳಿಸಿ, ತದನಂತರ ಅವರು ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಇದನ್ನ ಉದ್ಘಾಟನೆಯನ್ನು ಮಾಡಿ, ಸಾಂಕೇತಿಕವಾಗಿ ಉದ್ಘಾಟನೆಯನ್ನು ಮಾಡಿ, ತದನಂತರ ವೇದಿಕೆ ಕಾರ್ಯಕ್ರಮಕ್ಕೆ ದರ್ಬಾರ್ ಸ್ಕೂಲ್ ಗ್ರೌಂಡ್ನಲ್ಲಿ ಹನ್ನೆರಡುವರೆಗೆ ಅದು ಪ್ರಾರಂಭ ಆಗ್ತದೆ. ಅಲ್ಲಿ ಪ್ರಮುಖವಾಗಿ ಕಾರ್ಯಕ್ರಮಗಳ ಮೂರು ಘಟ್ಟ. ಅದರಲ್ಲಿ ಒಂದು ವೀರರಾಣಿ ಚೆನ್ನಮ್ಮನವರ ಒಂದು ಕಾರ್ಯಕ್ರಮದ ಬಗ್ಗೆ ಅಲ್ಲಿರುವಂಥದ್ದು. ತದನಂತರ ಸರ್ಕಾರಿ ಏನು ಕಟ್ಟಡಗಳ, ಉದಾಹರಣೆಗಾಗಿ ಈಗ ಮೂರು ಬಾರಿ ನಮ್ಮ ಡಿಸ್ಟಿಕ್ ಕಾಂಪ್ಲೆಕ್ಸ್ಗೆ ಭೂಮಿ ಪೂಜೆ ಆಗಿತ್ತು. ಈಗ ನಾವು ಭೂಮಿ ಪೂಜೆ ಮಾಡ್ತಾ ಇಲ್ಲ. ನಾವು ಕೆಲಸಕ್ಕೆ ಟೆಂಡರ್ ಕರೆದು ಕೆಲಸಕ್ಕೆ ನಾಳೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಚಾಲನೆ ಮಾಡ್ತಾ ಇದೀವಿ, ಚಾಲನೆ ಕಾಮಗಾರಿಗೆ ಚಾಲನೆ ಕೊಡ್ತಾ ಇದೀವಿ.
ಕಾಮಗಾರಿ ಚಾಲನೆ.
ಅದ್ರ ಜೊತೆಗೆ ಇನ್ನು ಉಳಿದ ಅರ್ಬನ್ ಡೆವಲಪ್ಮೆಂಟ್ನ ಅನೇಕ ಕೆಲಸಗಳಿದಾವೆ, ವಿವಿಧ ಇಲಾಖೆಗಳು ಇದಾವೆ. ಅವೆಲ್ಲನೂ ಕೂಡ ಮುಖ್ಯಮಂತ್ರಿಗಳು ಆ ಎಲ್ಲ ಇದನ್ನ ಇದು ಸಹ ಒಂದು ದಿವಸ ಭೂಮಿ ಪೂಜೆ ಮತ್ತು ಉದ್ಘಾಟನೆ ಮಾಡ್ತಾರೆ. ತದನಂತರ ಮೂರನೇದಾಗಿ ನಾನು ನಿನ್ನೆ ಹೇಳಿದ್ದೀನಿ, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು ಈ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಹಿರಿಯರಾದಂಥ ದಿವಂಗತ ಡಿ ದೇವರಾಜ ಅರಸು ಅವರು ಇಲ್ಲಿವರೆಗೆ ಅತ್ಯಂತ ದೀರ್ಘಾವಧಿ ಇವತ್ತೊಂದು ದಿವಸ ಮುಖ್ಯಮಂತ್ರಿಗಳು ಅಂತ ಹೇಳಿ ಹೆಸರನ್ನು ಪಡ್ಕೊಂಡಿದ್ರು. ನಮ್ಮ ಮುಖ್ಯಮಂತ್ರಿಗಳು ಆ ಒಂದು ಇದನ್ನ ದಾಟಿ ಈಗ ಎರಡನೇ ದಿವಸ ಆಗಿದೆ, ಮೂರನೇ ದಿವಸ ಇವತ್ತು ವಿಜಯಪುರ ಬರ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಅವರಿಗೆ ಒಂದು ಆ, ವಿಶೇಷ ಗೌರವವನ್ನು ಅವತ್ತು ದಿವಸ ಮಾಡುವಂಥದ್ದನ್ನು ಕೂಡ ಮಾಡ್ತಾ ಇದೀವಿ. ಅವ್ರಿಗೆ
ವಿಶೇಷ ಗೌರವ ಸರ್. ಏನು ನಿನ್ನೆಯಿಂದ ಕೇಳಿದ್ರೆ
ಸನ್ಮಾನ ಮಾಡ್ತಿದೀವಿ ಅಷ್ಟೇ, ಸನ್ಮಾನ ಮಾಡ್ತಾ ಇದೀವಿ, ಆಯ್ತಲ್ಲ.
ಸರ್, ಈಗೇನು ಪೂರ್ಣಾವಧಿ ಸಿಎಂ ಆಗ್ತಾ ಇದ್ದಾರೆ?
ಇದು ನಿಮಗೆ ಈ ಎಲ್ಲಾ ಕಾರ್ಯಕ್ರಮ ಬಿಟ್ಟು ನಿಮ್ಗೆ ಗೊಂದಲ ಸೃಷ್ಟಿ ಮಾಡೋದು. ನಾವ್ ಹೇಳಿದೀವಲ್ಲ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಸುಪ್ರೀಂ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಇವತ್ತು ಹೈಕಮಾಂಡ್ ಏನು ನಿರ್ಣಯ ಮಾಡ್ತದೆ ಅದು ಅಂತಿಮ. ನಾ ಏನ್ ಹೇಳಿದ್ರು ಕೂಡ ಬೆಲೆ ಇಲ್ಲ, ನೀವು ಹೇಳಿದ್ರು ಬೆಲೆ ಇಲ್ಲ, ಬೇರೆ ಯಾರು ಹೇಳಿದ್ರು ಕೂಡ ಬೆಲೆ ಇಲ್ಲ. ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಏನ್ ಹೇಳ್ತದೆ that is supreme. ಬಿಟ್ಬಿಡಿ ಈಗ.
ನಿನ್ನೆ ಸಿದ್ದರಾಮಯ್ಯನವರು ಸರ್ ಎಲ್ಲ
ಅದ ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮೇಲೆ ಹೇಳಿದಾರೆ ಸರ್, ಕೊಟ್ಟ ಮಾತಿನಂತೆ ಮತ್ತೆ ಪುನರುಚ್ಚರಣೆ ಮಾಡಿದ್ರು ಸರ್.
ಏನು ಯಾ- ಯಾವ ಆ, ವಿಚಾರದಲ್ಲಿ ಹೇಳಿದಾರೆ, ಯಾವ ವಿಷಯದ ಬಗ್ಗೆ ಹೇಳಿದ್ರೆ ಗೊತ್ತಿಲ್ಲ ನಮಗೆ.
ನಿನ್ನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಸರ್, ಹೈಕಮಾಂಡ್ ಏನು
ಸಿಎಂ ಅವರು ಕೂಡ ಅಧಿಕಾರ ಶಾಶ್ವತ.
ಹೌದು, ಹೇಳಿದಾರಲ್ಲ, ಮತ್ತೆ ಆಯ್ತಲ್ಲ. ಮತ್ತೆ
ಅಧಿಕಾರ ಶಾಶ್ವತ ಅಲ್ಲ ಅಂದಿದ್ದಾರೆ ಸರ್.
ಅಧಿಕಾರ ಶಾಶ್ವತ ಅಲ್ಲ, ಎಷ್ಟು ದಿನ ಇರ್ತೋ ಎಷ್ಟು ದಿನ ಏನು ಅಂತ ಹೇಳಿ.
ಅಧಿಕಾರ ಶಾಶ್ವತ ಬಿಡಿ, ನಾವು ನೀವು ಶಾಶ್ವತ ಅಲ್ಲ. ಇವತ್ತಿಲ್ಲಿದೀವಿ ನಾಳೆ ಇರ್ತೀವಲ್ಲ ಗೊತ್ತಿಲ್ಲ. ಅಧಿಕಾರ ಕೂಡ ಶಾಶ್ವತ ಅಲ್ಲ, ಜೀವನ ಮನುಷ್ಯನು ಕೂಡ ಶಾಶ್ವತ ಅಲ್ಲ.
ಸರ್, ಸರ್ ಇನ್ನೊಂದು ಸಂಘ.
ಕನ್ಸಿಡರ್ ಮಾಡುವಂತ ಅದನ್ನು ಕೂಡ ಬ- ಬೇಡಿಕೆ ಇದೆ, ಅದನ್ನು ಕೂಡ ನಾವು ಆ, ಬೇಡಿಕೆ ಅದನ್ನು ಕೂಡ ಕನ್ಸಿಡರ್ ಮಾಡೋಣ.
ಎಸ್.